ನವೆಂಬರ್ ಶ್ವಾಸಕೋಶ ಕ್ಯಾನ್ಸರ್ ಅವೇರ್ನೆಸ್ ತಿಂಗಳು. ಶ್ವಾಸಕೋಶದ ಕ್ಯಾನ್ಸರ್ ಬಗ್ಗೆ ಯೋಚಿಸಿದಾಗ ನಿಮ್ಮೆಲ್ಲರಿಗೂ ಮೊದಲು ನೆನಪಾಗಿ ಬರುವುದು ಸಿಗರೆಟ್. ಹೌದು, ಧೂಮಪಾನವು ಶ್ವಾಸಕೋಶದ ಕ್ಯಾನ್ಸರ್ಗೆ ದೊಡ್ಡ ಕಾರಣವಾಗಿದೆ. ಆದರೆ ಧೂಮಪಾನ ಮಾಡದವರಿಗೆ ಈ ಕ್ಯಾನ್ಸರ್ ಬರಬಹುದೇ ಎಂದರೆ ಇದು ಕೇವಲ ಒಂದು ಅವಾಸ್ತವ. ಇಂದು ಶ್ವಾಸಕೋಶದ ಕ್ಯಾನ್ಸರ್ ಬಗ್ಗೆ ನಿಮಗಿರುವ ಕೆಲವು ಅವಾಸ್ತವಗಳು ಹೋಗಲಾಡಿಸೋಣ. ಅದರ ಲಕ್ಷಣಗಳು, ಕಾರಣಗಳು ಮತ್ತು ತಡೆಗಟ್ಟುವ ವಿಧಾನಗಳ ಬಗ್ಗೆ ಸರಳ ರೀತಿಯಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಶ್ವಾಸಕೋಶದ ಕ್ಯಾನ್ಸರ್ ಎಂದರೆ ನಮ್ಮ ಶ್ವಾಸಕೋಶದಲ್ಲಿ ಜೀವಕೋಶಗಳು ಅನಿಯಂತ್ರಿತವಾಗಿ ಬೆಳೆದು ಗಡ್ಡೆಗಳನ್ನು ರೂಪಿಸುತ್ತವೆ. ಇದರಿಂದ ನಮಗೆ ಉಸಿರಾಡಲು ಕಷ್ಟವಾಗುತ್ತದೆ, ಕ್ರಮೇಣ ಇಡೀ ದೇಹವನ್ನು ಹಾನಿಗೊಳಿಸುತ್ತದೆ. ಇದರಲ್ಲಿ 90% ಧೂಮಪಾನದಿಂದಾಗಿ. ಸಿಗರೆಟ್, ಬೀಡಿ ಅಥವಾ ಸಿಗಾರ್ ಯಾವುದೇ ರೂಪದಲ್ಲಿ ಧೂಮಪಾನ ಮಾಡುವುದು ಅಪಾಯಕಾರಿ. ಧೂಮಪಾನಿಗಳು ಮಾತ್ರವಲ್ಲ, ಅವರು ಬಿಡುವ ಹೊಗೆಯನ್ನು ಉಸಿರಾಡುವ ಸೆಕೆಂಡ್ ಹ್ಯಾಂಡ್ ಧೂಮಪಾನಿಗಳು ಅಪಾಯದಲ್ಲಿದ್ದಾರೆ. ಆದರೆ ಧೂಮಪಾನ ಮಾಡದ ಜನರಲ್ಲಿಯೂ ಶ್ವಾಸಕೋಶದ ಕ್ಯಾನ್ಸರ್ ಸಂಭವಿಸಬಹುದು. ಇದಕ್ಕೆ ಕಾರಣಗಳು ನಾವು ವಾಸಿಸುವ ಪ್ರದೇಶದಲ್ಲಿ ಹೆಚ್ಚಿನ ವಾಯುಮಾಲಿನ್ಯ, ಕೆಲವು ಕಾರ್ಖಾನೆಗಳಲ್ಲಿನ ಕಾರ್ಮಿಕರು ಅಪಾಯಕಾರಿ ರಾಸಾಯನಿಕಗಳನ್ನು ಉಸಿರಾಡುವುದು, ಮನೆಯಲ್ಲಿ ಸರಿಯಾದ ಗಾಳಿಯು ಕೊರತೆಯಿಂದಾಗಿ ರೇಡಾನ್ ಅನ್ನೋ ಗ್ಯಾಸ್ ಪ್ರಭಾವಕ್ಕೆ ಗುರಿಯಾಗುವುದು ಮತ್ತು ಕುಟುಂಬದಲ್ಲಿ ಯಾರಿಗಾದರೂ ಶ್ವಾಸಕೋಶದ ಕ್ಯಾನ್ಸರ್ನ ಇತಿಹಾಸ ಇದ್ದಾಗ. ಇದರ ಲಕ್ಷಣಗಳು ಆರಂಭದಲ್ಲಿ ಬಹಳ ಸಾಮಾನ್ಯವಾಗಿದೆ. ಹಾಗಾಗಿ ಅನೇಕ ಜನರು ಇದರನ್ನು ಗುರುತಿಸುವುದಿಲ್ಲ. ಇದರ ಮುಖ್ಯ ಲಕ್ಷಣಗಳು ನಿರಂತರ ಕೆಮ್ಮು, ರಕ್ತ ಕೆಮ್ಮುವುದು, ಉಸಿರಾಟದ ತೊಂದರೆ, ಎದೆ ನೋವು, ಯಾವುದೇ ಕಾರಣವಿಲ್ಲದೆ ತೂಕ ನಷ್ಟ, ನಂತರ ಆಯಾಸ ಮತ್ತು ಗಂಟಲ ನೋವು. ಅನೇಕ ಜನರು ಇದನ್ನು ಸಾಮಾನ್ಯ ಕೆಮ್ಮು ಅಥವಾ ಶೀತ ಎಂದು ಭಾವಿಸಿ ನಿರ್ಲಕ್ಷಿಸುತ್ತಾರೆ. ಆದರೆ ಕೆಮ್ಮು 2 ವಾರಗಳಿಗಿಂತ ಹೆಚ್ಚು ಕಾಲ ಕಡಿಮೆಯಾಗದಿದ್ದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸುವುದು ಬಹಳ ಮುಖ್ಯ. ಇದರಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಲು ಮೊದಲು ಮಾಡಬೇಕಾದದ್ದು, ಧೂಮಪಾನದ ಅಭ್ಯಾಸವಿದ್ದರೆ ತಕ್ಷಣ ಅದನ್ನು ತ್ಯಜಿಸುವುದು. ನಮಗೆ ಆ ಅಭ್ಯಾಸವಿಲ್ಲದಿದ್ದರೆ ಅದರಿಂದ ದೂರವಿರಿ. ಧೂಮಪಾನ ಮಾಡುವವರ ಪಕ್ಕದಲ್ಲಿ ನಿಲ್ಲಬೇಡಿ. ಹೆಚ್ಚು ಮಾಲಿನ್ಯವಿರುವ ಸ್ಥಳಗಳಿಗೆ ಹೋಗುವಾಗ ಮಾಸ್ಕ್ ಧರಿಸುವುದು ಉತ್ತಮ. ನಾವು ಹೆಚ್ಚು ಪೌಷ್ಟಿಕ ಆಹಾರ, ಹಣ್ಣುಗಳು ಮತ್ತು ತರಕಾರಿಗಳನ್ನು ಸೇವಿಸಬೇಕು. ಪ್ರತಿದಿನ ವ್ಯಾಯಾಮ ಮಾಡುವುದರಿಂದ ನಮ್ಮ ಶ್ವಾಸಕೋಶಗಳು ಆರೋಗ್ಯವಾಗಿರುತ್ತವೆ. ಸ್ನೇಹಿತರೆ, ಶ್ವಾಸಕೋಶದ ಕ್ಯಾನ್ಸರ್ ಬೇಗ ಪತ್ತೆಯಾದಷ್ಟು ಚಿಕಿತ್ಸೆ ಸುಲಭವಾಗುತ್ತದೆ. ಜೀವಗಳನ್ನು ಉಳಿಸುವ ಸಾಧ್ಯತೆಗಳು ಹೆಚ್ಚು. ನೀವು ಅಥವಾ ನಿಮಗೆ ತಿಳಿದಿರುವ ಯಾರಾದರೂ ಮೇಲಿನ ಲಕ್ಷಣಗಳನ್ನು ಹೊಂದಿದ್ದರೆ ಅವುಗಳನ್ನು ನಿರ್ಲಕ್ಷಿಸಬೇಡಿ. ಈ ಮಾಹಿತಿಯನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಿ.